ಸರ್ ಸರ್ ಇದು ಈ ಚಟುವಟಿಕೆಯನ್ನು ನೋಡಿದರೆ ಸರ್ ನಾವು ಇಲ್ಲಿ ಸಾರರಿಕ್ತ ಸಲ್ಫ್ಯೂರಿಕ್ ಆಮ್ಲದೊಂದಿಗೆ ಸತುವಿನ ಚೂರುಗಳ ವರ್ತನೆ ಮತ್ತು ಉರಿಸುವಿಕೆ ಮೂಲಕ ಹೈಡ್ರೋಜನ್ ಇಲ್ಲದ ಪರೀಕ್ಷೆ ಆಗುತ್ತೆ ಸರ್.
ಹಾಂ
ಈಗ ಸ್- ಇಲ್ಲಿ ಸಾರರಿಕ್ತ ಸಲ್ಫ್ಯೂರಿಕ್ ಆಮ್ಲ ಅಂತ ಬಂದ್ರೆ ಸರ್, ಈಗ ಇದು ಇಲ್ಲಿ ಸಾರರಿಕ್ತ ಅಂತ ಬಂದಲ್ರಿ ಸರ್, ಆಮ್ಲದಲ್ಲಿ ವಿಧಗಳಿದಾವೇನಂತ ನನ್ನ.
ಹ್ಮ್ ಹ್ಮ್ ಹಾಂ ಎಸ್, ವೆರಿ ಗುಡ್ ಕ್ವಶನ್. ಈಗ ಒಂದು ಹೇಳಪ್ಪ, ಒಂದು ಚಟುವಟಿಕೆ ಮಾಡೋಣ.
ಹ್ಞೂ ರೀ ಸರ್.
ಸೊ ನಿನಗೆ ಸ ಇಲ್ಲಿ ಪುಸ್ತಕದಲ್ಲಿ ಸಾರರಿಕ್ತ ಅಂತ ಒಂದ್ ಕಡೆ ಇದೆ, ಸಾರೀಕೃತ ಅಂತ ಇನ್ನೊಂದ್ ಕಡೆ ಇದೆ.
ಹ್ಞೂ ರೀ ಸರ್. ಹ್ಞೂ ರೀ ಸರ್.
ಸೊ ನಿನಗೆ ವ್ಯತ್ಯಾಸ ಕನ್ಫ್ಯೂಸ್ ಆಗ್ತಾ ಇದೆ ಅಲ್ವಾ?
ಹ್ಞೂ ರೀ ಸರ್, ಆಮ್ಲದಲ್ಲಿ ಹಲವಾರು ವಿಧಗಳಿವೆ.
ಬೇರೆ ಬೇರೆ ಏನೇನು ಬೇರೆ ಬೇರೆ ಇದಾವ ಅಂತ ಕೇಳಕತ್ತಿಯಲ್ಲ, ನೋಡೋಣ, ಒಂದು ಚಟುವಟಿಕೆ ಮಾಡ ನೋಡೋಣ ಮಾಡೋಣ, ಆದ್ರೆ ನಿನಗೆ ಕ್ಲಿಯರ್ ಆಗ್ತದೆ.
ಹ್ಞೂ ರೀ ಸರ್. ಹ್ಞೂ ರೀ ಸರ್, ಮೇಡಮ್.
ಬಾಲಿ.
ಹಾಂ, ಹ್ಞೂ ರೀ ಸರ್.
ಈಗ ನಮಗೆ ಸಾರರಿಕ್ತ ಮತ್ತು ಸಲ್ಫ್ ಸಾರೀಕೃತ ಆಮ್ಲಗಳ ವ್ಯತ್ಯಾಸ ಗೊತ್ತಾಗಬೇಕಾಗಿದೆ ಅಲ್ಲ.
ಸಾರೀಕೃತ ಗೊತ್ತಾಗ್ಬೇಕು. ಹ್ಞೂ ರೀ ಸರ್.
ಈಗ ಇದರಲ್ಲಿ ಒಂದು ಆಮ್ಲ ತಗೊಳ್ಳೋಣ.
ಹ್ಞೂ ಹ್ಞೂ ರೀ ಸರ್.
ಯಾವ ತಗೊಳ್ಳೋಣ?
ಹೈಡ್ರೋಕ್ಲೋರಿಕ್ ಆಮ್ಲ, ಎಚ್ ಸಿ ಎಲ್.
ಹೈಡ್ರೋಕ್ಲೋರಿಕ್ ಆಮ್ಲ. ಸೊ ಇದ್ರಾಗ ಹೈಡ್ರೋಕ್ಲೋರಿಕ್ ಆಮ್ಲ ಹುಡುಕ್ತೀಯಾ ಎಲ್ಲೈತೆ ಅಂತ ನೋಡು.
ಹ್ಞೂ ಹ್ಞೂ ರೀ ಸರ್, ಇಲ್ಲೇ ಅದೇ ಹೈಡ್ರೋಕ್ಲೋರಿಕ್.
ಆ ಹೈಡ್ರೋಕ್ಲೋರಿಕ್ ಆಮ್ಲ.
ಹ್ಞೂ, ಹೈಡ್ರೋಕ್ಲೋರಿಕ್ ಆಸಿಡ್.
ಸೊ ಇವುಗಳು ಬಹಳ ಅಪಾಯಕಾರಿ ಇರ್ತವೆ, ಬಹಳ ಎಚ್ಚರಿಕೆಯಿಂದ ತಗೋಬೇಕು ತಗೋಬೇಕಾದ್ರೆ.
ಹ್ಞೂ ರೀ ಸರ್.
ಹಾ, ಅದು ಕಡೆ ಇಡು, ಸ್ವಲ್ಪ ಹಿಂದೆ ಕಡೆ.
ಹ್ಞೂ
Okay, very good. So ಏನ್ ಮಾಡೋಣ, ಆ ಆಮ್ಲವನ್ನ ಸಾರರಿಕ್ತ ಮತ್ತು ಸಾರೀಕೃತ ಅಂತ ನಾವು ಕಂಡುಹಿಡ್ಕೊಳ್ಳೋಣ, ಓಕೆನಾ?
ಹ್ಞೂ ರೀ ಸರ್. ಹ್ಞೂ ರೀ ಸರ್. ಹ್ಞೂ ರೀ. ಹ್ಞೂ
ಈಗೇನ್ ಮಾಡು, ಒಂದು ಪಿಪ್ಪೆಟ್ ಅನ್ನು ತಗೋ. ಇಲ್ಲಿ ಒಂದು ಪಿಪ್ಪೆಟ್ ಇದೆ ನೋಡಿ, ಇದ್ರ ಹೆಸರೇನದು?
ಹ್ಞೂ ಪಿಪ್ಪೆ ಪಿಪ್ಪೆ.
ಪಿಪ್ಪೆಟ್ ಅಂತ ಕರೀತಾರೆ.
ಹ್ಞೂ
ಸೊ ಅದನ್ನ ಓಪನ್ ಮಾಡು, ಬಹಳ ಎಚ್ಚರಿಕೆಯಿಂದ ಓಪನ್ ಮಾಡಬೇಕು.
ಹ್ಞೂ ರೀ ಸರ್.
ಹೇಳಪ್ಪ, ಇದು ಸಾರರಿಕ್ತ ಸಲ್ಫ್ಯೂರಿಕ್ ಆಮ್ಲ ಆಗಿರೋದ್ರಿಂದ ಇದನ್ನ ನಾವು, ಇದು ಬಹಳಷ್ಟು ಅಪಾಯಕಾರಿ ಇರ್ತದೆ, ಹಾಗಾಗಿ ಇವುಗಳನ್ನ ನಾವು ಬರಿಗೈಲೇ ಮುಟ್ಟಬಾರ್ದು.
ಹ್ಞೂ ರೀ ಸರ್. ಹ್ಞೂ ರೀ. ಹ್ಞೂ ರೀ ಸರ್.
ಹಾಗಾಗಿ ನಾವು ಹ್ಯಾಂಡ್ ಗ್ಲೌಸ್ ಅನ್ನು ಹಾಕೋಬೇಕು.
ಹ್ಞೂ
ಸೊ ಹ್ಯಾಂಡ್ ಗ್ಲೌಸ್ ಹಾಕೊಳ್ತೀಯಾ?
ಹ್ಞೂ ಹ್ಞೂ ರೀ ಸರ್.
ಹಾಕೋ. ಈಗ ಹೇಳಪ್ಪ, ನಾವು ಹ್ಯಾಂಡ್ ಗ್ಲೌಸ್ ಹಾಕೊಂಡಿದ್ದೀವಿ, ಯಾಕೊಂಡು ಯಾಕೆ ಹಾಕೊಂಡಿದ್ದೀವಿ?
ಹ್ಞೂ ರೀ ಸರ್. ಹ್ಞೂ ರೀ, ಹಾಕೊಂಡ್ರಿ ಸರ್. ಇದು ಸಾರರಿಕ್ತ ಸಲ್ಫ್ಯೂರಿಕ್ ಆಮ್ಲ ಆಗಿರೋದ್ರಿಂದ ಇದು ಹೆಚ್ಚು ಕ್ರಿಯಾಶೀಲವಾಗಿರ್ತದೆ ರೀ. ಆದ್ದರಿಂದ ಅದನ್ನು ನಾವು ಮುಟ್ಟಿದಾಗ ನಮ್ಮ ಕೈಗಳಿಗೆ ಗಾಯಗಳಾಗಬಹುದು ಬಿದ್ದು, ಆದ್ದರಿಂದ ನಾವು ಸುರಕ್ಷತೆಗಾಗಿ ಹ್ಯಾಂಡ್ ಗ್ಲೌಸ್ ಅನ್ನು ಹಾಕೊಂಡಿವಿ.
ಹಾ ಹಾ, ಹೌದು. ಈಗ ಈಗೇನು ಮಾಡು, ಅದನ್ನ ಸ್ವಲ್ಪ ಹುಷಾರಾಗಿ ತೆಗೆದು ತಕೋ, ಹೇಳ್ತೀನಿ ಹುಷಾರಾಗಿ.
ಹ್ಞೂ ರೀ ಸರ್. ಹ್ಞೂ ಹ್ಞೂ ಹ್ಞೂ
ಈಗ ಏನು ಮಾಡು, ಒಂದು ಪಿಪ್ಪೆಟನ್ನು ತಗೋ.
ಪಿಪ್ಪೆ ಪಿಪ್ಪೆ.
ಹಾಂ ಹಾಂ ಪಿಪ್ಪೆಟ್ಟು ಮೇಲ್ಗಡೆ ಹಾಂ ಇದನ್ನ ಅದಕ್ಕೆ ಅದ್ದು ಹಾಂ ಹಾಂ ಆಮ್ಲಕ್ಕೆ ಅದ್ದು ಅದ್ದಿದೆ, ಮೇಲ್ಗಡೆ ಲಾಕ್ ಮಾಡ್ಕೊ.
ಹ್ಞೂ ಇದರಲ್ಲಿ ಆಮ್ಲ. ಹ್ಞೂ ಹ್ಞೂ ಲಾಕ್ ಮಾಡಿ.
ಲಾಕ್ ಮಾಡ್ಕೊಂಡ.
ಹ್ಞೂ
ಈಗ ಅದನ್ನ ಒಂದು ಸಪ್ರೇಟಾಗಿ ಬೀಕರಿಗೆ ತಕೋ, ಸಪ್ರೇಟಾಗಿ ಖಾಲಿ ಬೀಕರಿಗೆ ತಕೋ, ಹಾಕೋ.
ಹ್ಞೂ
ಕೈ ಬಿಡು, ಕೈ ಬಿಡು, ಮೇಲ್ಗಡೆ ಕೈ ಬಿಡು. ಬಂದಿಲ್ಲ?
ಹ್ಞೂ ರೀ.
ಹಾಂ, ಇನ್ನೊಂದು ಸತಿ ಇನ್ನೊಂದು ಸತಿ ಹಾಕು. ಅದ್ದು ಅದ್ದಿ ಮೇಲೆ ಲಾಕ್ ಮಾಡು,
ಹ್ಞೂ
ಅದನ್ನ ಎದ್ದುವಾಗ ಲಾಕ್ ಮಾಡಬಾರ್ದು.
ಹ್ಞೂ ಇವತ್ತು ಇವತ್ತು ಮಾಡಿ.
ಪೂರ್ತಿ ಎದ್ದು, ಪೂರ್ತಿ ಎದ್ದು, ಪೂರ್ತಿ ಎದ್ದು.
ಹ್ಞೂ ಹ್ಞೂ
ಹಾಂ, ಲಾಕ್ ಮಾಡ್ಕೊ. ಹಾಂ, ಲಾಕ್ ಬಿಡಬಾರ್ದು.
ಹ್ಞೂ
ಹಾಂ, ತಗೋ. ಹಾಂ, ಬಂತಲ್ವಾ?
ಹ್ಞೂ ರೀ ಸರ್.
ಹಾಂ, ಖಾಲಿ ಬೀಕರಿಗೆ ಹಾಕೋ. ಹಾಕೊಂಡು
ಹ್ಞೂ ಹ್ಞೂ ರೀ, ಇನ್ನೂ ಸ್ವಲ್ಪ ಆಗತ್ತೆ.
ಇನ್ನಷ್ಟು ಹಾಕೊಳ್ತೀಯ? ಅದು ಸಾರರಿಕ್ತ ಅಥವಾ concentrated concentrated H C L ಆಗಿರೋದ್ರಿಂದ ಬಹಳ ಎಚ್ಚರಿಕೆಯಿಂದ ನಾವು ಏನು ಮಾಡ್ಬೇಕು, ಅದನ್ನು ಉಪಯೋಗಿಸ್ಕೋಬೇಕು.
ಹ್ಞೂ
ಒಂದು ರೀತಿಯ ನಾಗರ ಹಾವನ್ನ ಯಾವ ರೀತಿ ಫೇಸ್ ಮಾಡ್ತೀವಿ ನೋಡು, ಆ ಥರ.
ಹ್ಞೂ ರೀ ಸರ್.
ಹಾಂ, ಸಾಕಾಗ್ಬೋದು ನೋಡಿ. ಈಗ ಫ್ಯೂಮ್ಸ್ ಹೊಗೆ ಬರ್ತಾ ಇದೆ ನೋಡು, ಅಲ್ವಾ?
ಹ್ಞೂ ರೀ ಸರ್.
ಅಷ್ಟು ಸ್ಟ್ರಾಂಗ್ ಇದೆ ಅಂತ.
ಹ್ಞೂ ರೀ, ಸ್ಟ್ರಾಂಗ್ ಭಾಳ ಸ್ಟ್ರಾಂಗ್.
ಓಕೆನಾ? ಈ ಪಿಪ್ಪೆಟನ್ನು ನಿನಗೆ ಕೈ ಬಡಿಲಾರ ಜಾಗಕ್ಕೆ ಇಡಬೇಕು, ದೂರ ಇಡಬೇಕು. ಸದ್ಯಕ್ಕೆ ದೂರ ಇಡು. ಗುಡ್. ಓಕೆನಾ?
ಹ್ಞೂ ರೀ ಸರ್.
ಈಗ ಏನು ಮಾಡು, ಆ ಕಾನ್ಸಂಟ್ರೇಟೆಡ್ ಎಚ್ ಸಿ ಎಲ್ ಅನ್ನ ಅದನ್ನು ಮು ಸ್ವಲ್ಪ ಮುಚ್ಚಿ ಬೇರೆ ಕಡೆ ಇಟ್ಬಿಡೋಣ.
ಇದನ್ನು ಸರ್.
ಅದನ್ನ ಆ ಕಡೆ, ಆ ಕಡೆ, ಆ ಕಡೆ ಅದನ್ನು
ಹ್ಞೂ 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 ಯಾವ್ದು?
ಆ ಕಡೆ, ಆ ಕಡೆ ಅದನ್ನು ಇದು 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 ಈ ಡಬ್ಬೆನ ಮುಚ್ಚಬೇಕದು.
ಇದರಿಂದ ಹ್ಞೂ
ಹುಷಾರಾಗಿ ಮುಚ್ಚಬೇಕು. ಎರಡು ಕೈ ಹಿಡ್ಕೋಬೇಕು, ಎರಡು ಕೈ ಹಿಡ್ಕೋಬೇಕು.
ಹ್ಞೂ
ಹಾಂ, ಅದೆಲ್ಲಿ ತಲೆ ಇಟ್ಬಿಡ್ತೀಯಾ?
ಹ್ಞೂ
ಭಾಳ ಹುಷಾರಾಗಿ ಇಡಬೇಕು. ಓಕೆ, ಈಗ ನಿನ್ನ ಪ್ರಶ್ನೆಗೆ ಉತ್ತರ ಹುಡುಕಕ್ಕೆ ಟ್ರೈ ಮಾಡೋಣ.
ಹ್ಞೂ ಹ್ಞೂ ರೀ ಸರ್.
ಈಗ ನಾವು ಒಂದು ಖಾಲಿ ಬೀಕರ್ ಏನು ತೊಗೊಂಡಿವಪ್ಪ, ತಗೊಂಡಿದ್ವಿ, ಎಚ್ ಸಿ ಎಲ್ ತಗೊಂಡಿದ್ವಿ ತೊಗೊಂಡಿದ್ದೀವಿ.
ಹ್ಞೂ, ಎಚ್ ಸಿ ಎಲ್. ಹಾಂ ಹ್ಞೂ ರೀ.
ಈಗ ಬೀಕರ್ ಯಾವ ರೀತಿ ಇದೆ? ತಣ್ಣಗೆ ಇದೆ ಅಲ್ವಾ?
ಹ್ಞೂ, ತಣ್ಣಗಿದೆ ಸರ್.
ತಣ್ಣಗಿದೆ ಅಲ್ವಾ?
ಹಾಂ ರೀ.
ಓಕೆ, ಈಗ ಒಂದು ಕೆಲಸ ಮಾಡೋಣ.
ಹ್ಞೂ ರೀ.
ಸೊ ಈ ಬೀಕರಿಗೆ ಸ್ವಲ್ಪ ನೀರನ್ನ ಹಾಕೋಣ. ನೀರು ಹಾಕೋ, ಈಗ ದೂರ ಇರಲಿ.
ಹ್ಞೂ ರೀ.
ಹಾ, ಸ್ವಲ್ಪ ಏ ಅದ್ರಾಗದಲ್ಲ, ಈ ಕಡೆ ಈ ಕಡೆ ನೀರು ಹಾಕು.
ಇಲ್ಲ ರೀ. ಹಾಂ. ಹ್ಞೂ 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 ಇದು.
ಸಾಕು, ಸ್ವಲ್ಪ ಹಾಕ್ಬೇಕು, ಸಾಕು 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 ಸಾಕು. ಓಕೆನಾ? ಈಗ ಹಾ ಈಗ ಸ್ವಲ್ಪ ಸ್ವಲ್ಪ ಆಮ್ಲವನ್ನ ಅದಕ್ಕೆ ಹಾಕಬೇಕು.
ಹ್ಞೂ ರೀ. ಹ್ಞೂ, ನೀರಿಗೆ
ಹಾ, ಹೆಂಗೆ ಹಾಕ್ಬೇಕು?
ನಿರಂತರ ಕಲಕುವಿಕೆಯಿಂದ ಹಾಕ್ಬೇಕು ರೀ.
ಕಂಟ ಹಾಕ್ಬೇಕು. ಗಾಜಿನ ಕಡ್ಡಿ ತಗೋ, ಗಾಜಿನ ಕಡ್ಡಿ ಇದಲ್ಲ, ಸ್ವಲ್ಪ ಸ್ವಲ್ಪ ಹಾಕಬೇಕು.
ಹ್ಞೂ ಹ್ಞೂ
ನಿರಂತರ ಕುಲುಕೆಯಿಂದ ನೀರಿಗೆ ಆಸಿಡ್ ಅನ್ನು ಹಾಕಬೇಕು. ಸೊ ಸ್ವಲ್ಪ ಹಾಕ್ಬೇಕು.
ಹ್ಞೂ ಸರ್.
ಅಲ್ಲಿ ನೀರನ್ನ ಕಲಕಬೇಕು, ನೀರನ್ನ ಕಲಕಬೇಕು.
ಹ್ಞೂ
ಸೊ ಸ್ವಲ್ಪ ಹಾಕ್ಬೇಕು, ಸ್ವಲ್ಪ ಸ್ವಲ್ಪ. ಹಾ, ಗುಡ್ ಗುಡ್. ಇನ್ನೊಂದು ಸ್ವಲ್ಪ ಹಾಕು. ಹಾ, ಸಾಕು ಸಾಕು ಸಾಕು. ಈಗ ಆ ಕಡೆ ದೂರ ಇಡು, ಅದನ್ನ ದೂರ ಇಡು. ಓಕೆ, ಈಗ ನಾವು ಬೀಕರನ್ನು ಸ್ವಲ್ಪ ಸ್ಪರ್ಶ ಮಾಡಿ ನೋಡು. ಇನ್ನೊಂದು ಸ್ವಲ್ಪ ಹಾಕು,
ಹ್ಞೂ
ಹಾಕು, ಇನ್ನೊಂದು ಸ್ವಲ್ಪ ಹಾಕು, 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 ಇನ್ನೊಂದು ಸ್ವಲ್ಪ ಹಾಕು.
ಹಾ, ಈಗ ನಾವು ಆಮ್ಲವನ್ನು ಹಾಕಿದೀವಲ್ವಾ?
ಹ್ಞೂ ರೀ ಸರ್.
ಈಗ ನಾವು ಫಸ್ಟ್ಗಿತ್ತಲ್ವ ಆಮ್ಲ, ಅದು ಸಾರೀಕೃತ ಆಮ್ಲ.
ಹ್ಞೂ ರೀ. ಹ್ಞೂ, ಸಾರೀಕೃತ ಆಮ್ಲ.
ಸಾರೀಕೃತ ಆಮ್ಲ ಇಂಗ್ಲಿಷಲ್ಲಿ ಕಾನ್ಸಂಟ್ರೇಟೆಡ್ ಆಸಿಡ್ ಅಂತ ಕರಿತೀವಿ.
ಹ್ಞೂ ರೀ. ಹ್ಞೂ.
ಸೊ ಇಲ್ಲಿ ನಾವು ನೀರಿಗೆ ಸ್ವಲ್ಪ ಪ್ರಮಾಣದ ಆಮ್ಲ ಹಾಕಿದೀವಿ.
ಹ್ಞೂ ರೀ ಸರ್.
ಇದನ್ನು ನಾವು ಸಾರರಿಕ್ತ ಆಮ್ಲ.
ಸಾರರಿಕ್ತಗೊಳಿಸಿದ. ಹ್ಞೂ ರೀ ಸರ್.
ಈ ಆ ಆಮ್ಲಕ್ಕೂ ಈ ಆಮ್ಲಕ್ಕೆ ಏನು ವ್ಯತ್ಯಾಸ ಇದೆ?
ಇಲ್ಲಿ ನೀರಿನ ಅಂಶ ಜಾಸ್ತಿ ಆದ ರೀ.
ನೀರಿನ ಅಂಶ ಜಾಸ್ತಿ ಆಗಿದೆ.
ಹಾಂ.
ಸೊ ನೀರಿನ ಅಂಶ ಜಾಸ್ತಿ ಆಗಿದೆ ಅಂತ ಹೇಳಿದ್ರೆ ಆಮ್ಲ ಆಮ್ಲ ಎಲ್ಲ ಆಮ್ಲಗಳಲ್ಲಿ ಏನಿರ್ತದ?
H plus ion ಇರ್ತದೆ.
H plus ion ಇರ್ತದ.
ಹ್ಞೂ ರೀ ಸರ್.
ಇಲ್ಲಿ ನೀರು ಹಾಕೊಂಡಿರೋದ್ರಿಂದ ಎಚ್ ಪ್ಲಸ್ ಅಯಾನುಗಳು ಹೆಚ್ಚಾಗ್ತವ, ಕಮ್ಮಿ ಆಗ್ತವ?
ಕಡಿಮೆ ಆಗ್ತದೆ ಸರ್.
ಹಾ, ವೆರಿ ಗುಡ್.
ಹ್ಞೂ.
ಅಂದ್ರೆ ಆಮ್ಲಗಳಿಗೆ ಅಥವಾ ನೀರಿಗೆ ಆಮ್ಲಗಳನ್ನು ಸೇರಿಸಿ ಅವುಗಳ ಎಚ್ ಪ್ಲಸ್ ಅಯಾನುಗಳನ್ನ ಕಡಿಮೆ ಮಾಡೋದನ್ನು ನಾವೇನಂತ ಕರಿತೀವಿ?
ಹ್ಞೂ ರೀ ಸರ್. ಆಮ್ಲ. ಹ್ಞೂ ರೀ. ಸಾರರಿಕ್ತಗೊಳಿಸಿದ್ವಿ.
ಸಾರರಿಕ್ತಗೊಳಿಸುವಿಕೆ ಅಂತ ಕರಿತೀವಿ.
ಹ್ಞೂ ರೀ ಸರ್.
ಗೊತ್ತಾಯ್ತಲ್ವಾ?
ಹ್ಞೂ ರೀ.
ಅಂದ್ರೆ ಈಗ ಈ ಆಮ್ಲ ಯಾವ ಆಮ್ಲ?
ಇದು ಸಾರರಿಕ್ತಗೊಳಿಸಿದ ಆಮ್ಲ.
ಸಾರರಿಕ್ತ ಆಮ್ಲ, ಡೈಲ್ಯೂಟೆಡ್ ಆಸಿಡ್ ಅಂತ ಕರಿತೀವಿ.
ಹ್ಞೂ ಹ್ಞೂ.
ಫಸ್ಟಿಗೆ ಇತ್ತಲ್ಲ ಆಮ್ಲ ಯಾವುದು?
ಅದು ಸಾರೀಕೃತ ಆಮ್ಲ.
ಸಾರೀಕೃತ ಕಾನ್ಸಂಟ್ರೇಟೆಡ್ ಆಮ್ಲ.
ಹ್ಞೂ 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 ರೀ.
ಓಕೆ, ಎರಡು ಆಮ್ಲನೇ, ಆದ್ರೆ ಇದು ಸ್ವಲ್ಪ ನೀರ ನೀರು ಬೆರ್ತಿದೆ.
ಹ್ಞೂ, ನೀರು
ಸೊ ಇದರಲ್ಲಿ ಎಚ್ ಪ್ಲಸ್ ಅಯಾನು ಅಥವಾ ಹೈಡ್ರೋನಿಯಂ ಅಯಾನು ಕಡಿಮೆ ಆಗಿದೆ,
ಅಯಾನುಗಳ ಸಾರತೆ ಕಡಿಮೆ ಆಗಿದೆ. ಇಲ್ಲಿ ಅಯಾನುಗಳ ಸಾರತೆ ಹೆಚ್ಚಿದೆ.
ಹೆಚ್ಚಾಗಿದೆ.
ಇದು ಸಾರರಿಕ್ತಗೊಳಿಸಿದ ಆಮ್ಲ, ಇದು ಸಾರೀಕೃತ ಆಮ್ಲ.
ಗೊತ್ತಾಯ್ತಲ್ವಾ?
ಹಾಂ, ಗೊತ್ತಾಯ್ತು.
ಈಗ ಒಂದು ಪ್ರಶ್ನೆ, ಈಗ ನಾನು ನೀನು ಅಬ್ಸರ್ವ್ ಮಾಡಿದೆಲ್ಲ ಗೊತ್ತಿಲ್ಲ, ನಾನೇನು ಮಾಡಿದೆ ಅಂತ ಹೇಳಿದ್ರೆ, ನಿನಗೆ ನೀರಿಗೆ ಆಮ್ಲ ಹಾಕ್ಸಿದೆ,
ಹ್ಞೂ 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 ರೀ ಸರ್. ಹ್ಞೂ
ಆಮ್ಲಕ್ಕೆ ನೀರು ಹಾಕ್ಸ್ಲಿಲ್ಲ ನಾನು.
ಹ್ಞೂ ರೀ ಸರ್.
ಅಂದ್ರೆ ಈಗ ಆ ಬೀಕರ್ನಾಗ ಇತ್ತಲ್ವಾ, ಆ ಆಮ್ಲಕ್ಕೆ ಡೈರೆಕ್ಟ್ ಆಗಿ ನಾನು ನೀರು ಹಾಕ್ಸ್ಲಿಲ್ಲ.
ಹ್ಞೂ ರೀ ಸರ್.
ಯಾಕೆ ಹಾಕ್ಸ್ಲಿಲ್ಲ?
ಹ್ಞೂ ಸರ್, ಆಮ್ಲಕ್ಕೆ ನೀರು ಹಾಕೋದ್ರಿಂದ ರೀ ಸರ ಹೆಚ್ಚಿನ ಉಷ್ಣ ಬಿಡುಗಡೆ ಆಗ್ತದೆ.
ಹ್ಮ್ ಹ್ಮ್
ಬಹಿರುಷ್ಣಕ್ಕೆ ನಡೆದು ಅಲ್ಲಿ ಉಷ್ಣ ಹೆಚ್ಚಾಗಿ ಈ ನಾವು ಬಿ ತಗೊಂಡಿರುವಂಥ ಬೇಕರ್ ಗ್ಲಾಸ್ ಹೊಡಿಬೋದು ಸರ್.
ವೆರಿ ಗುಡ್.
ಹೊಡೆದ ಗೇಸಿನ ಸುಟ್ಟ ಗಾಯಗಳಾಗ್ಬೋದು.
ಹ್ಮ್
ಆದ್ದರಿಂದ ನಾವು ನೀರಿಗೆ ಆಮ್ಲ ಹಾಕ್ಬೇಕ್ರಿ. ನೀರಿಗೆ ಆಮ್ಲವನ್ನು ಹಾಕಿದಾಗ ಅದನ್ನು ನಿರಂತರ ಕುಲುಕೆಯಿಂದ ಹಾಕಿದಾಗ ಅದರ ಸಾರತೆ ಕಡಿಮೆ ಆಗ್ತದೆ.
ವೆರಿ ಗುಡ್. ನೋಡು, ಇದು ಬಹಳ ಇಂಪಾರ್ಟೆಂಟು.
ಹ್ಞೂ ಹ್ಞೂ ರೀ ಸರ್.
ಯಾವತ್ತು ನಾವು ಆಮ್ಲಕ್ಕೆ ನೀರನ್ನು ಹಾಕಬಾರ್ದು. ಆಮ್ಲಕ್ಕೆ ನೀರನ್ನು ಹಾಕೋದ್ರಿಂದ ಒಂಥರ ಬಹಳಷ್ಟು ಉಷ್ಣ ಬಿಡುಗಡೆ ಆಗಿ ಬೀಕರ್ ಬ್ಲಾಸ್ಟ್ ಆಗಿಬಿಡ್ತದೆ, ಚಾನ್ಸಸ್ ಇರ್ತದ.
ನೀರಿಗೆ. ಹ್ಞೂ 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 ರೀ ಸರ್.
ಕೈ ಸುಡ್ತಕ್ಕಂಥ ಅನುಭವ ಆಗ್ತದ.
ಹ್ಞೂ ರೀ ಸರ್.
ಒಮ್ಮೊಮ್ಮೆ ಬೀಕರ್ ಏನಾಗ್ಬೋದು, ಒಡೆದೋಗ್ಬೋದು.
ಒಡೆದು ಹೋಗ್ಬೋದು.
ಆದ್ರಿಂದ ಯಾವತ್ತು ನಾವೇನ್ ಮಾಡ್ಬೇಕು, ಸಾರಿ ಸಾರ ರಿಕ್ತಗೊಳಿಸುವಾಗ ಏನ್ ಮಾಡ್ಬೇಕು, ನಾವು
ನೀರಿಗೆ ಆಮ್ಲವನ್ನೇ ನಿರಂತರ ಕಲಕುವಿಕೆಯಿಂದ ಹಾಕ್ಬೇಕು.
ಕುಲುಕುವಿಂದ ಹಾಕಬೇಕು.
ಹ್ಞೂ ರೀ ಸರ್.
ಗೊತ್ತಾಯ್ತಲ್ವಾ? ಸೊ ಇವಾಗ ನೀನೇ ಹೇಳು, ಈಗ ಇದರಲ್ಲಿ ಯಾವುದು ಸಾರ ರಿಕ್ತ ಆಮ್ಲ, ಸಾರ ಯಾವುದು ಸಾರೀಕೃತ ಆಮ್ಲ?
ಹ್ಞೂ ರೀ. ಹ್ಞೂ ಸರ್, ನಾವು ಮೊದಲು ತಗೊಂಡಿದ್ದಂಥ ಹೈಡ್ರೋಕ್ಲೋರಿಕ್ ಆಮ್ಲ ಸರ್, ಅದು ಸಾರೀಕೃತ ಆಮ್ಲ.
Very good.
ಇದು ಸಾರಿ ಸಾರರಿಕ್ತ ಆಮ್ಲ. ಇದು
ಹಾ, ಸಾರರಿಕ್ತ ಆಮ್ಲಕ್ಕೆ ಏನಂತ ಕರಿತೀವಿ ಇಂಗ್ಲಿಷಲ್ಲಿ? ಡೈಲ್ಯೂಟೆಡ್.
di diluted ಕಾನ್ಸನ್ ಕಾಂಟ್ರ ಕಾನ್ಸನ್ಟ್ರೇಟೆಡ್ ಡೈಲ್ಯೂಟೆಡ್.
ಅದು ಏನು? ಕಾನ್ಸಂಟ್ರೇಟೆಡ್, ಡೈಲ್ಯೂಟೆಡ್.
ಹ್ಞೂ, ಡೈಲ್ಯೂಟೆಡ್ ಅಂದರೆ ಸಾರಯುಕ್ತಗೊಳಿಸಿ ಗೊಳಿಸಿರುವುದು, ಕಾನ್ಸಂಟ್ರೇಟೆಡ್ ಅಂದರೆ ಸಾರೀಕೃತಗೊಳಿಸಿರುವುದು.
ಗೊತ್ತಾಯ್ತಲ್ವಾ? ಈ ಹಾ ಹ್ಮ್ ಈಗ ಒಂದು ಪಿ ಎಚ್ ಪರೀಕ್ಷೆ ಮಾಡೋಣ.
ಹ್ಞೂ ರೀ ಸರ್. ಹ್ಞೂ ರೀ.
ಇದು ಒಂದು ಇದನ್ನ ತಗೊಂಡು ಆ, ಏನ್ ಮಾಡು, ಒಂದು ಚಿಮಟ ತಗೊಂಡು ಇದನ್ನ ನೀನು ಅದರಲ್ಲಿ ಹದ್ದಬೇಕು.
ಹ್ಞೂ
ತಗೋ, ಪಿ ಎಚ್ ಪರೀಕ್ಷೆ ಮಾಡು.
ಹ್ಞೂ ಹ್ಞೂ ಹ್ಞೂ
ಯಾವ್ದ್ರ ಪಿ ಎಚ್ ಎಷ್ಟೈತೆ ಅಂತ ಹಿಡ್ಕ ಹಿಡ್ಕ ಚಿಮಟ.
ಹ್ಞೂ ಅದಕ್ಕೆ ಅದ್ ಅದ್
ಹ್ಞೂ ಸರ್ ಹ್ಞೂ ನಿಮ್ಮ ತಗೊಳ್ರಿ.
ಹಾಂ ಬೆತ್ತ ಓಕೆ, ಇರಲಿ, ತೊಂದರೆ ಇಲ್ಲ. ಹ್ಞೂ ಓಕೆ ಓಕೆ ಹ್ಞೂ ತಗೋ ತಗೊಂಡು ಕಡಿ ತಗೋ, ಹುಷಾರು ಹುಷಾರು.
ಹ್ಞೂ ಯಾವ್ದು ಹೇಳ್ರಿ ಸರ್? ಹ್ಞೂ ಹ್ಞೂ
ಹಾಂ, ಈಗ ಒಂದು ಕೆಲಸ ಮಾಡೋಣ.
ಹ್ಞೂ
ಸೊ ಇದನ್ನು ಒಂದು ಕಡೆ ಈ ಏನು ಮಾಡೋಣ, ಇದ್ರ ಮೇಲೆ ಇಡು, ಬೀಕರ್ ಮೇಲೆ ಇಡು ಸದ್ಯಕ್ಕೆ.
ಹ್ಞೂ
ಸೊ ಇದಕ್ಕೆ ಮ್ಯಾಚ್ ಮಾಡೋಣ. ಯಾವುದಕ್ಕೆ ಮ್ಯಾಚ್ ಆಗ್ತಾ ಇದೆ?
ಸರ್, ಇದಕ್ಕೆ ಮ್ಯಾಚ್ ಇದಕ್ಕೆ.
ಯಾಕೆ ಯಾವ್ದಕ್ಕೆ ಮ್ಯಾಚ್ ಆಗ್ತಿದೆ? ಎರಡಕ್ಕೆ ಮ್ಯಾಚ್ ಆಗ್ತಿದೆ, ಮೂರಕ್ಕೆ ಮ್ಯಾಚ್ ಆಗ್ತಿದೆ?
ಹ್ಞೂ ಮೂರಕ್ಕೆ ಮ್ಯಾಚ್ ಆಗ.
ಮೂರಕ್ಕೆ ಮ್ಯಾಚ್ ಆಗ್ತಿದೆ ಅಲ್ವಾ?
ಹ್ಞೂ ರೀ ಸರ್.
ಸೊ ಈಗ ಆವಾಗಲೇ ಕಾನ್ಸಂಟ್ರೇಟೆಡ್ ತೊಗೊಂಡಿದ್ವಲ್ವಾ, ಈ ಬೀಕರಲ್ಲಿ ಸ್ವಲ್ಪ ಆಸಿಡ್ ಉಳಿದಿದೆ ಅಲ್ವಾ?
ಹ್ಞೂ ರೀ ಸರ್. ಹ್ಞೂ ರೀ, ಉಳ್ದು ರೀ.
ಸೊ ಇದಕ್ಕೂ ಹಾಕಿ ನೋಡೋಣ.
ಹ್ಞೂ ಹ್ಞೂ
ಇದು ಸಾರ್ವತ್ರಿಕ ಸೂಚಕ. ಅದಕ್ಕೆ ಹಾಕು, ಅದಕ್ಕೆ ಹಾಕು. ಹಾಂ ಓಕೆ, ಇದಕ್ಕೆ ಇಲ್ಲಿ ಪಕ್ಕ ಕಡಪ್ಪ. ಎಸ್, ಈಗ ಇದನ್ನು ಹೋಲ್ಸು.
ಸರ್, ಒಂದಕ್ಕೆ ಹೋಲಿಕೆ ಆಗ್ತದೆ ಸರ್.
ಒಂದು ಅಥವಾ ಎರಡು ಹೋಲಿಕೆ ಆಗುತ್ತಲ್ವಾ?
ಹ್ಞೂ, ಒಂದಕ್ಕೆ. ಹ್ಞೂ
ಅಂದ್ರೆ ಇದ್ರಾಗ ಯಾವುದು ಜಾಸ್ತಿ ಸ್ಟ್ರಾಂಗ್ ಇದೆ?
ಸರ್, ಇದು ಜಾಸ್ತಿ ಸ್ಟ್ರಾಂಗ್ ಇದೆ ಸರ್.
ಇದು ಇದು ಯಾವ ಆಮ್ಲ ಅಂತ ಹೇಳ್ಬೋದು?
ಇದು ಸಾರೀಕೃತ ಆಮ್ಲ ಅಂತ ಹೇಳ್ಬೋದು ರೀ ಸರ್.
ಇಂಗ್ಲೀಷ್ನಾಗ ಏನಂತೀವಿ?
ಕಾನ್ಸಂಟ್ರೇಟೆಡ್ ಆ್ಯಸಿಡ್ ಅಂತ ಹೇಳ್ಬೋದು.
ವೆರಿ ಗುಡ್. ಇದೇನು?
ಡೈ ಇದು ಸಾರೀಕೃತ ಸಾರರಿಕ್ತಗೊಳಿಸಿದ ಆಮ್ಲ ರೀ ಸರ್ ಇದು. ಇದು
ವೆರಿ ಗುಡ್. ನಿಮ್ಮ ಪುಸ್ತಕದಲ್ಲಿ ಯಾಕ ಸಾರೀಕೃತ ಆಮ್ಲ, ಸಾರರಿಕ್ತ ಆಮ್ಲ ಅಂತ ಕೊಟ್ಟರಂತ ಗೊತ್ತಾಯ್ತಾ?
ಹ್ಞೂ ಹ್ಞೂ ರೀ ಸರ್.
ಎಲ್ಲ ಕ್ಲಿಯರ್ ಆಯ್ತಲ್ವಾ?
ಹ್ಞೂ, ಕ್ಲಿಯರ್ ಆಯ್ತು ರೀ ಸರ್.
ನಿಮ್ಮ ಫ್ರೆಂಡ್ಸ್ ಏನಾದರೂ ಸಂದೇಹ ಬಂತಂದ್ರೆ ಹೇಳ್ತೀಯಾ?
ಹ್ಞೂ ರೀ ಸರ್, ಹೇಳಿ.
ಹಾಂ, Very good, very good.
ಹ್ಞೂ ರೀ. ಹ್ಞೂ.